ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷಾಚರಣೆ ಅಂಗವಾಗಿ ಬೆಂಗಳೂರಿನಲ್ಲಿ ಇಂದು ಏರ್ಪಡಿಸಲಾಗಿದ್ದ ಮಂಥನ ಕಾರ್ಯಕ್ರಮಕ್ಕೆ ಲೇಖಕ ಡಾ ರಾಮ್ ಮಾಧವ್ ಮತ್ತು ಚಲನಚಿತ್ರ ನಿರ್ದೇಶಕ ಟಿ.ಎಸ್.ನಾಗಾಭರಣ ಚಾಲನೆ ನೀಡಿದರು.
Prime author Dr. Madhav has studied Indian reality, partition freedom and Hindutva.
ಸಾಲುಗಳು ಮಾತ್ರ ಗೊತ್ತಿರುತ್ತೆ, ಆದರೆ ನಾವು ಮುಂದೆ.
ಬಳಿಕ ಡಾ ರಾಮ್ ಮಾಧವ್, ಯಾವುದೇ ಸಂಸ್ಥೆ 100 ವರ್ಷ ಅಸ್ತಿತ್ವದಲ್ಲಿ ಇರುವುದು ಸುಲಭದ ಮಾತಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ತನ್ನ ತತ್ವ ಸಿದ್ಧಾಂತಗಳಿಂದ 100 ವರ್ಷ ಅವಿರತವಾಗಿ ಸಕ್ರಿಯವಾಗಿದೆ. ಇದು ದೇಶದ ಸಂಘಟನಾ ಶಕ್ತಿಯಾಗಿದ್ದು, ಯುವಜನರಿಗೆ ಪ್ರೇರಣೆಯಾಗಿದೆ ಎಂದರು.
Untouchability in our Hindu society, there is no place for casteism. Hindava Sodara Sarve, we are all brothers and sisters. Where is the question of somebody being high and somebody being low?
ಟಿ.ಎಸ್.ನಾಗಾಭರಣ, ಸಮಷ್ಟಿ ಸವಾಲನ್ನು ಎದುರಿಸಲು ನಿರಂತರ ಮಂಥನ ಅಗತ್ಯ. ಕಣ್ಣಿಗೆ ಕಾಣದ ಸಮಸ್ಯೆಯನ್ನು ಪತ್ತೆ ಮಾಡಿ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಗಮನಹರಿಸಬೇಕು ಎಂದು ಹೇಳಿದರು.
ನಮ್ಮಲ್ಲಿ ನಾವೆಲ್ಲರೂ ಕಣ್ಣಿಗೆ ಕಂಡ ಕೂಡಲೇ ಅದನ್ನು ಎದುರಿಸ್ತೇವೆ, ಅದನ್ನು ಆ ಸಮಸ್ಯೆಗೆ ಉತ್ತರವನ್ನು ಹುಡುಕ್ತೇವೆ. ಕಣ್ಣಿಗೆ ಕಾಣದಿದೆಯಲ್ಲ ಅದನ್ನು ಯೋಚನೆ ಮಾಡಿರೋಲ್ಲ. ಕಾರಣ ಯಾಕೆಂದರೆ ನಿಮ್ಮಂಥ ಬುದ್ಧಿಜೀವಿಗಳು ಮಾಡಬೇಕು.